ಇಲ್ಲಿ ನೋಡಿದರೆ ಮನೆ ಖಾಲಿ ಮಾಡಬೇಕು, ಟೈಮ್ ಬೇರೆ ಮುಗಿತಾ ಬಂತು. ಅಲ್ಲಿ ನೋಡಿದರೆ ಮನೆ ಕಟ್ಟಕ್ಕೆ ಬಿಡ್ತಾಯಿಲ್ಲ. ಇಲ್ಲೂ ಬಾಡಿಗೆದು ಒಂದು ಪ್ರಾಬ್ಲಮ್ಮು. ಸುಮ್ಮನೆ ಏನು ಮಾಡಬೇಕು ಏನು ಗೊತ್ತಾಗ್ತಾಯಿಲ್ಲ.
ಬಾಯ್ಲಿ ರಿಂಕು, ಚಾಕು ಕೆಳಗಡೆ ಬಿದ್ದೈತೆ ಎತ್ತಿಕೋ.
ಏನು ತೀಟೆ ಮಾಡ್ತಿದ್ದೀ ರಿಂಕು? ಏನಿದು ವೈಯರೆಲ್ಲ ಸುತ್ತಾಕೊಂಡು ಏನಿದು? ಏನು ತಲೆಗೆ ಬುದ್ಧಿ ಇಲ್ಲ ನಿನಗೆ? ಕನ್ನಡ ಬರಲ್ಲ ನಿನಗೆ? ಹಾಂ, ಕನ್ನಡ ಬರಲ್ವಾ? ಬರಲ್ವಾ ಅಂದೆ. ಮಲಗಿದ್ರು ಬಂದು ಬಂದು ಡಿಸ್ಟರ್ಬ್ ಮಾಡ್ತಿದ್ದೀಯಾ?
ಬಾಯ್ಲಿ ರಿಂಕು, ಚಾಕು ಕೆಳಗಡೆ ಬಿದ್ದೈತೆ ಎತ್ತಿಕೋ. ರಿಂಕು, ತೀಟೆ ಮಾತ್ರ ಮಾಡತ್ತೀಯಾ ನೋಡು, ಇಷ್ಟು ತೀಟೆ ಮಾಡ್ತೀಯ ನೋಡು. ಹೋಗು ಅಲ್ಲಿ, ಹೋಗು, ಚಾಕು ಎತ್ತಿಕ್ಕು ಮೇಲಕ್ಕೆ. ರಿಂಕು, ಕನ್ನಡ ಬರಲ್ವಾ ನಿನಗೆ? ಕನ್ನಡ ಬರಲ್ವಾ? ನೋಡು, ತೀಟೆ ಮಾತ್ರ ಎಷ್ಟು ಚೆನ್ನಾಗಿ ಮಾಡ್ತೀಯ ನೋಡು. ಬಾಯ್ಲಿ, ಚಾಕು ಎತ್ತಿಕ್ ಬಾ, ಎತ್ತಿಕ್ಕಾಗೈತೆ ನನ್ನ ಕೈಲಿ, ಎಟ್ಸಲ್ಲ ನನಗೆ, ನಂಗೆ ಎಟ್ಸಲ್ಲ ಬಾ, ಹೋಗಪ್ಪ ಚಾಕು ಎತ್ತಿಡು. ಹಾಂ ನೋಡು, ಇಷ್ಟು ಮಾಡ್ತಾನೆ, ಆ ಚಾಕು ಮಾತ್ರ ಎತ್ತಿಡೋಕ್ಕಾಗಲ್ಲ ಇವನ ಕೈಯಲ್ಲಿ. ನನ್ನ ಮಗನ ಥರ ನೀ ತೀಟೆ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ನಿನಗೆ ಅಲ್ವಾ? ಪೂರ್ವಿ ಥರ ನೀನು ಎತ್ತಿಕೋ ಚಾಕು. ನೋಡಿ ನೋಡಿ ಏನು ಮಾಡ್ತಾನೆ, ಚುಚ್ಕೊಬಿಟ್ಟು ಎಲ್ಲಾದರೂ. ಹೇಯ್, ಹಂಗೆ ಆಟಾಡ್ಬಾರ್ದಮ್ಮ, ಚುಚ್ಕೊಬಿಡ್ತೀಯಾ? ರಿಂಕು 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 ಎಲ್ಲಿ ಅಂತ ಕೇಳ್ತಾ ಇರ್ತಾರಪ್ಪ, ಬಾಯ್ಲಿ ರಿಂಕು ಬಾರ ಇಲ್ಲಿ. ಅಯ್ಯೋ ಪರಕೆ ಬಿಟ್ಬಿಡ ನೀನು, ಬಾರ ಇಲ್ಲಿ.
ಅವ್ನು ಬರೋಕ್ಕೆ ಮೂಡಿಲ್ಲ ಇವಾಗ ಅವನಿಗೆ. ಇರೋ ಸಾಂಬಾರು ಮುದ್ದೆ ಮಾಡ್ಕೊಳ್ಳೋಕ್ಕೆ ಇಷ್ಟೊತ್ತು ಆಗ್ಬಿಟ್ಟೈತೆ, ಹನ್ನೆರಡು ಇಪ್ಪತ್ತೈದು ಆಗ್ಬಿಟ್ಟೈತೆ. ಏನು ಮಾಡೋದತ್ತ, ಬೆಳಗ್ಗೆ ಎದ್ದಿದ್ದೆ ಹತ್ತುವರೆಗೆ, ರಾತ್ರಿ ಎರಡು ಗಂಟೆ ಆಗ್ಬಿಡ್ತು ಮಲಗೋ ಅಷ್ಟರಲ್ಲಿ. ಏನು ಮಾಡೋದು? ಈ ಇಯರಿಂಗ್ಸು ನೋಡಿ, ಇದನ್ನೆಲ್ಲ ಮುಗಿಸಿ ಮಲಗೋ ಹೊತ್ತಿಗೆ ಒಂದು ಎರಡು ಇದ್ದಾವ. ಅಷ್ಟು ಚಿಕ್ಕ ಚಿಕ್ಕ ಇಯರಿಂಗ್ಸು ಪ್ರತಿಯೊಂದು ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಸೊ ಅದು ಮಾಡೋ ಹೊತ್ತಿಗೆ ಲೇಟ್ ಆಗಿಬಿಡ್ತು.
ತಿರ್ಗಾ ಮೋಲ್ಡ್ಸ್ ಬೀಳ್ಸವನ, ಸಂದಿಗೆಲ್ಲ ಮೋಲ್ಡ್ಸ್ ಬೀಳಿಸ್ಬಿಟ್ಟವನೆ. ಇದ್ರ ಮೇಲೆ ಇಡ್ತೀನಾ, ಇವನಿಗೂ ಅಲ್ಲಿಗೂ ಅವ್ನ ಮನೆಗೂ ಇದಕ್ಕೂ ಹತ್ರ ಆಯ್ತಲ್ಲ, ಹೋಗಿ ಹೋಗಿ ಬೀಳ್ಸೋದು. ನೆನ್ನೆ ಬೀಳ್ಸಿದೆ ಎಲ್ಲ ಎತ್ತಿದ್ನಾ, ಮತ್ತಿವಾಗ ಬೀಳ್ಸವನೆ. ಈ ತಿಕ್ಲು ನನ್ನ ಮಗ ಇವನು ಜಾಸ್ತಿ. ಇವಾಗ ಒಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡವನೆ ಅಂದರೆ, ಅವ್ನ ಮನೆ ಒಳಗಡೆಯಿಂದ ಇನ್ನೊಂದು ಮನೆ ಕೆಳಗಡೆ ಕಿಳಿದ್ಬಿಟ್ಟವನೆ. ಇವಾಗ ಹೆಂಗೋ ಎಡ್ಕಲ್ಲ ಅಂತ ಗೊತ್ತಾಗ್ಬಿಟ್ಟವನಿಗೆ, ಹುಡ್ಕೋಕ್ಕಾಗಲ್ಲ ಇವಳು ಅಂತ ಓಡೋಗ್ಬಿಟ್ಟವನು.
ಇವಾಗ ಮಾಡಿರೋ ಡಿಸೈನ್ಸು. ಸೊ ಒಂದು ಮೋಲ್ಡಲ್ಲಿ ಒಂದಷ್ಟು ತೆಗ್ದಿದ್ದೀನಿ ಇಂಪ್ರೆಷನ್ಸು.
ಮೋಲ್ಡ್ ವರ್ಕಲ್ಲಿ ಸ್ವಲ್ಪ ಈಸಿನೇ, ಬೇಗ ಕೆಲಸ. ಕೆಲಸ ಈಸಿ ಅನ್ನೋದಕ್ಕಿಂತ ಇದಕ್ಕೆ ಒಂದು ಅಷ್ಟೊತ್ತಾಯಿತು ಬಿಡಿ. ಇದೆ ಯಾಕಂದರೆ ಇದ್ರ ಎಡ್ಜಸ್ ಎಲ್ಲ ಕಟ್ ಮಾಡಬೇಕು, ಇದನ್ನು ತಿರ್ಗಾ ಶೇಪ್ ತರಬೇಕು, ಕೈಯಲ್ಲೆಲ್ಲ ಉಜ್ಜಿ ಉಜ್ಜಿ ಇದೆಲ್ಲ ನೀಟ್ ಮಾಡಬೇಕು. ಆಮೇಲೆ ಬೀಡ್ ಹಾಕಬೇಕು. ಬೀಡ್ ಮಾಡ್ಕೊಂಡ್ರೆ ಸ್ವಲ್ಪ ಹಸಿ ಹಸಿಗಿರೋದೆಲ್ಲ ಇವಾಗ ಮಾಡ್ಕೊಂಡಿರೋದು, ಒಣಗಿರೋದೆಲ್ಲ ಅವತ್ತು ಮಾಡ್ಕೊಂಡಿದ್ದೆ. ಬಟ್ ಬೀಡ್ ಮಾಡ್ಕೊಳ್ಳೋದೇ ತುಂಬ ಟೈಮ್ ತಗೊಳುತ್ತೆ. ಆಮೇಲೆ ಈ ಪಿನ್ ಕಟ್ ಮಾಡ್ಕೋಬೇಕು, ಉದ್ದ ಕಟ್ ಮಾಡ್ಕೋಬೇಕು, ಅದು ಇಲ್ಲಿವರೆಗೂ ಬಂದಿರುತ್ತೆ ಪಿನ್ನು. ಉದ್ದ ಪಿನ್ ಹಾಕಿದ್ರೆ ಒಂದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಆಮೇಲೆ ಬೇಗ ಕಿತ್ತೋಗಲ್ಲ ಅದು. ಸೊ ಇಷ್ಟು ಮಾಡಿಟ್ಟಿದ್ದೀನಿ ಇವಾಗ. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಂದು ಹೋದರು ಒಬ್ಬರು, ಬಂದು ಪಾತ್ರೆ ತೊಳ್ಕೊಟ್ಟು ಹೋದರು. ಸ್ವಲ್ಪ ಪಾತ್ರೆ ಹಂಗೆ ಇತ್ತು, ತೊಳೆಯೋಣ ಅಂದ್ಕೊಂಡೆ, ಬಟ್ ತೊಳೆಯೋಕ್ಕಾಗಿರಲಿಲ್ಲ. ಅವ್ರು ಬಂದವರು ತೊಳ್ಕೊಟ್ಬಿಟ್ಟು ಕ್ಲೇ ವರ್ಕು ಮತ್ತು ಮರದೊಟ್ಟು ಎಲ್ಲನೂ ಅವ್ರ ಕೈಲಿ ಕೊಟ್ಟು ಕಳ್ಸಿದ್ದೀನಿ. ಯಾಕಂದರೆ ಮರದೊಟ್ಟು ಹಸಿ ಹಸಿಯಾಗಿತ್ತು, ಹಸಿ ಹಸಿಯಾಗಿರೋದ್ರೊಳಗಡೆ ಕ್ಲೇ ವರ್ಕ್ ಹಾಕಿದ್ರೆ ಒಡೆದೋಗ್ಬಿಡುತ್ತೆ, ಆಮೇಲೆ ಸರಿಯಾಗಿ ಅಂಟ್ಕೊಳ್ಳೋದು ಇಲ್ಲ. ಸೊ ಒಂದಿಷ್ಟು ಇದನ್ನು ತಂದು ಕೊಟ್ಟಿದ್ದಾರೆ, ದೋಸೆ ಹಿಟ್ಟು ತಂದು ಕೊಟ್ಟಿದ್ದಾರೆ. ಇವಾಗ ದೋಸೆ ಮಾಡ್ಕೋಬೇಕು. ಚಟ್ನಿ ತಂದು ಕೊಟ್ಟೋಗಿದ್ದಾರೆ, ಚಟ್ನಿ ಕೂಡ ತಂದು ಕೊಟ್ಟಿದ್ದಾರೆ. ತಿನ್ನೋಕ್ಕೆ ಆಗಿಲ್ಲ ಮಧ್ಯಾಹ್ನ, ಇವಾಗ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಟೈಮ್ ಆಗಲೂ ಐದು ಗಂಟೆ ಆಗ್ಬಿಟ್ಟೈತೆ. ಏನು ಮಾಡೋದು ಈ ಕೆಲಸಗಳಲ್ಲಿ, ಏನು ನಡೀತೈತೆ ಜೀವನ ಅಂತಲೇ ಅರ್ಥ ಆಗ್ತಿಲ್ಲ. ಟೆನ್ಷನ್ ಬೇರೆ, ಹೋಗೋದಾಗಿ ಎತ್ತಾಗ ಹೋದ್ರೂ ನ್ಯಾಯ ಸಿಗ್ತಾಯಿಲ್ಲ ಅನ್ನೋದೊಂದು. ಏನು ಮಾಡೋದು, ನ್ಯಾಯಕ್ಕೋಸ್ಕರನೇ ಓಡಾಡಿ ಅರ್ಧ ಲೈಫೇ ಹಾಳಾಗ್ಬಿಡ್ತೈತೆ. ಅರ್ಧ ಜೀವನ ಈ ನ್ಯಾಯ ಹುಡ್ಕೋದ್ರಲ್ಲೇ ಆಗ್ಬಿಟ್ಟೈತೆ. ನನಗೆ ಈ ಥರ ಆದಮೇಲೆ ನಿಜವಾಗ್ಲೂ ಸ್ವಾಭಿಮಾನಿಯಾಗಿರಬೇಕು ಅಂತ ಅನ್ಕೋತೀನಿ. ಬಟ್ ಇರೋದು ಅಂದರೆ ನನಗೆ ಬರಬೇಕಾಗಿರೋ ನ್ಯಾಯನೇ ನನಗೆ ಸಿಗ್ತಾಯಿಲ್ಲ. ನಾನು ಹಿಂಗಿದ್ಕೊಂಡು ನನಗೆ ನ್ಯಾಯ ಸಿಗ್ತಿಲ್ಲ, ಇನ್ನು ಚೆನ್ನಾಗಿರೋರ್ ಗತಿ ಏನಾಗಬೇಕಪ್ಪ. ಅದಕ್ಕೆ ಆಗಿನ ಕಾಲದಲ್ಲೆಲ್ಲ ಹೇಳ್ತಾ ಇದ್ದಿದ್ದು, ಅದಕ್ಕೆ ನೀವು ನ್ಯಾಯಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾಯಿದ್ರು. ಅನ್ಯಾಯಕ್ಕಷ್ಟೇ ಬೆಲೆ, ನ್ಯಾಯಕ್ಕೆ ಬೆಲೆ ಸಿಗಲ್ಲ. ನಿಯತ್ತಾಗಿರೋರ್ಗೆ ಅದರಲ್ಲೂ ನ್ಯಾಯ ಸಿಗಲ್ಲ. ಸೊ ಏನು ತಪ್ಪಿಲ್ಲ, ಎಲ್ಲ ಒಂದು ಇದನ್ನು ಇಟ್ಕೊಂಡು ಸಾಕ್ಷಿಗಳಿದ್ದಾವೆ, ಎಲ್ಲ ಇದ್ದಾವೆ, ಬಟ್ ಎಲ್ಲರೂ ನ್ಯಾಯ ಸಿಗ್ತಾಯಿಲ್ಲ. ಏನಕ್ಕೆ ಜೀವನ ಈ ಥರ ಆಗ್ತಿದೆ ಅಂತಲೇ ಅರ್ಥ ಆಗ್ತಿಲ್ಲ. ಸೊ ಏನೋ ಗೊತ್ತಿಲ್ಲ, ಲೈಫ್ ಮುಂದೆ ಏನೋ ಅದು ಅದ್ರ ಬಗ್ಗೆನೂ ನನಗೆ ಗೊತ್ತಿಲ್ಲ. ಬಟ್ ನಂದೇ ನನಗೆ ಸಿಗ್ತಾಯಿಲ್ಲ, ನನಗೆ ಬೇಕಾಗಿರೋ ನ್ಯಾಯನೇ ನನಗೆ ಸಿಗ್ತಾಯಿಲ್ಲ. ಇಷ್ಟೆಲ್ಲ ಇದ್ಕೊಂಡು, ಸಾಕ್ಷಿಗಳಿದ್ಕೊಂಡು ಒಂಥರ ಜೀವನ ಬೇಜಾರಾಗ್ತಿದೆ. ಇಲ್ಲಿ ನೋಡಿದರೆ ಮನೆ ಖಾಲಿ ಮಾಡಬೇಕು, ಟೈಮ್ ಬೇರೆ ಮುಗೀತಾ ಬಂತು. ಅಲ್ಲಿ ನೋಡಿದರೆ ಮನೆ ಕಟ್ಟಕ್ಕೆ ಬಿಡ್ತಾಯಿಲ್ಲ, ಇಲ್ಲೂ ಬಾಡಿಗೆದು ಒಂದು ಪ್ರಾಬ್ಲಮ್ಮು. ಸುಮ್ಮನೆ ಏನು ಮಾಡಬೇಕು ಏನು ಗೊತ್ತಾಗ್ತಾಯಿಲ್ಲ. ಸೊ ಒಳ್ಳೆ ಕತೆಗೆ ಬಂದ್ಬಿಟ್ಟೈತೆ ಜೀವನನೇ, ಒಂಥರ ಬೇಜಾರಾಗ್ಬಿಟ್ಟೈತೆ. ಮುಂದೆ ಏನು ದಾರಿ ಅಂತಲೂ ಗೊತ್ತಾಗ್ತಾಯಿಲ್ಲ. ಎಷ್ಟೊಂದು ಜನ ವೀಡಿಯೋ ನೋಡ್ತಾ ಇದ್ದೀರಾ. ಸೊ ಏನು ಮಾಡಬೇಕು, ಅವ್ರವ್ರು ಕಾಂಟ್ಯಾಕ್ಟ್ ಮಾಡಿ ಏನೇನೋ ಮಾಡಿ ಅಂತ ಹೇಳ್ತಾರೆ. ಏನು ಕಾಂಟ್ಯಾಕ್ಟ್ ಮಾಡಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ. ಸೊ ಎಲ್ಲ ಲೀಗಲಾಗಿ ಮಾಡಿ, ಅದು ಮಾಡಿ ಇದು ಮಾಡಿ, ಅವ್ರಿಗೊಂದು ಇದು ಬರ್ಕೊಡಿ, ಅದನ್ನು ಮಾಡಿ ಇದನ್ನು ಮಾಡಿ, ಇದನ್ನು ಮಾಡೋ ಹೊತ್ತಿಗೆ ನಮ್ಮ ಜೀವನ ಮುಗ್ದೋಗುತ್ತಲ್ಲ, ಮತ್ತು ನ್ಯಾಯ ಇನ್ನೇನು ಸಿಗ್ತೈತೆ. ಈಗ ಸ್ಪೈನ್ ಇಂಜುರಿ ಆಗಿ ಇಷ್ಟೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀನಿ, ಇದರಲ್ಲೇ ಜೀವನ ಮುಗ್ದೋದ್ರೆ ಮತ್ತು ನಾನು ಇವನ್ನೆಲ್ಲ ಬರ್ಕೊಟ್ಟು ಮಾಡಿ ಇವ್ರದ್ದೆಲ್ಲ ಪ್ರೂಫ್ ತೊಗೊಂಡು ಹೋಗೋ ಹೊತ್ತಿಗೆ ನನ್ನ ಕತೆ ಮುಗ್ದಿರುತ್ತೆ. ಹಂಗೆ ಮಾಡ್ತಾಯಿದ್ದಾರೆ ಇವರೆಲ್ಲ ಸೇರ್ಕೊಂಡು.
ಸೊ ಹೆಂಗೆ ಏನು ಮಾಡಬೇಕು ದಾರಿ ಗೊತ್ತಿಲ್ಲ, ಬಟ್ ದೇವ್ರು ತೋರಿಸಿದ ದಾರಿ ಅಷ್ಟೇ. ರಾಯರನ್ನ ನಂಬಿದ್ದೀನಿ, ಬದುಕಿಸಿದ್ರು ಸಾಯಿಸಿದ್ರು ಅವನೇ.
ರಿಂಕು ನೋಡಿ, ನನ್ನ ಮಗ ಎಲ್ಲ ಪರ್ಚಿ ಮಡಗಿದ್ದಾನೆ. ಉಗುರು ಕಟ್ ಮಾಡಿದ್ದೀನಿ ಸ್ವಲ್ಪ, ಆದ್ರೂ ಪರ್ಚಿಟ್ಬಿಟ್ಟಿದ್ದಾನೆ. ಹಳೆ ಸ್ಕ್ರ್ಯಾಚಸ್ ನೋಡಿ, ಅದೆಲ್ಲ ವಾಸಿಗೆ ಬಂದಿತ್ತು. ಈ ನನ್ನ ಮಗ ಹೊಸ ಸ್ಕ್ರ್ಯಾಚ್ ಇವತ್ತೇ ಮಾಡಿದ್ದಾನೆ. ತೋ ಹೋಗತ್ತಾಗ ಏನು ಮಾಡೋದು? ಅವ್ನಿಗೆ ಇಟ್ಕೊಂಡು ಹತ್ತಕ್ಕೆ ಯಾವುದು ಗ್ರಿಪ್ ಸಿಗಲ್ಲ ಅಂತ ನಾನು ಕಾಲೇ ಇಟ್ಕೊಂಡು ಹತ್ತೋದು ಯಾವಾಗಲೂ. ಎಂಥ ಗಾಯ ಮಾಡಾಕಿದ್ದಾನೆ. ಬಾಯಲ್ಲಿ ಒದತೀನಿ ಬಾಯಲ್ಲಿ ನಿನಗೆ. ಒಳಗಡೆ ಏನು ಮಾಡ್ತಾ ಇದೀಯಾ? ಗೊರಕೆ ಹೊಡಿತಾ ಇದ್ದಾನೆ. ಇಲ್ಲಿ ನೋಡಿ ಕಳ್ಳ. ಬಾ ಬಾ ಬಾ, ನಿಂಗೆ ಮಾಡ್ತೀನಿ ಬಾ. ಯಾರು ಇಲ್ಲಿ ಸ್ಕ್ರ್ಯಾಚ್ ಮಾಡಿರೋದು? ಯಾರಪ್ಪ ಇಲ್ಲಿ ಮಾಡಿರೋದು? ಬಾ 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 ಬಾ, ಈಚೆ ಬಾ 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 ಈಚೆ ಬಾ. ಚೆನ್ನಾಗಿ ಗೊರಕೆ ಹೊಡೆದವನೆ ಕಳ್ಳ. ಕಳ್ಳ ಮರಿ ಇದು, ಕಳ್ಳ ಮರಿ. ತೀಟೆ ಮಾಡೋದು ಆಗಲಿ ಆಗಲಿ ತೀಟೆ ಮಾಡೋದು. ಬಾ ಒಳಗಡೆ ಹೋಗು ಅಂತ ಹೇಳಿದವ್ರು ಯಾರು? ಬಾ ಈಚೆ ಬಾ. ಹೆಂಗೆ ಹೋಗ್ಬಿಟ್ಟವ್ ನೋಡು ಕಳ್ಳ. ಬಾರೋ ಬಾರೋ. ಯಪ್ಪ, ಎಷ್ಟು ತೀಟೆ ಮಾಡ್ತಾನಪ್ಪ ಇವನು. ಅಯ್ಯಮ್ಮ. ಏನಪ್ಪ ನಿದ್ದೆ ಹೊಡೆದಾಯ್ತಾನಪ್ಪ? ನಿದ್ದೆ ಹೊಡೆದಾಯ್ತಾ? ಚಿನ್ಮರಿ ಚಿನ್ಮರಿ ಆಲೆ ತೀಟೆ ಮಾಡೋಕ್ಕೆ ಶುರು ಹಚ್ಕೊಬಿಡ್ತು ಹಚ್ಕೊಬಿಡ್ತು ನೋಡಿ ಇವಾಗ ಕಚ್ಚೋದು ಕಚ್ಚೋದು. ಯಾರಪ್ಪ ಅಲ್ಲಿ ಸ್ಕ್ರ್ಯಾಚ್ ಮಾಡಿರೋದು ಕಾಲನ್ನ? ಯಾರು ಮಾಡಿರೋದು? ಯಾರು ಹೇಳು, ಮಾತಾಡಿಲ್ಲಿ, ಇಲ್ಲಿ ಮಾತಾಡು. ಹಾಂ, ಇದೊಂದೇ ಗೊತ್ತಿರೋದು ಮಗಿಗೆ, ಇನ್ನೇನು ಗೊತ್ತಿಲ್ಲ ಇದಕ್ಕೆ. ತೀಟೆ ಮಾಡೋದು ಒಂದೇ ಗೊತ್ತಿರೋದು. ಬಿಡು, ಕೈ ಬಿಡು.
ಇಷ್ಟು ಬೀಡ್ಸು ತೆಗ್ದಿದ್ದೀನಿ ನೋಡಿ ಮೆಜರ್ಮೆಂಟು. ಇದು ದೊಡ್ಡ ಬಾಕ್ಸ್ ಹೇಳ್ಬೇಕು ಅಂದರೆ ನೋಡಿ ಇಷ್ಟು ದೊಡ್ಡ ಬಾಕ್ಸು. ಆಮೇಲೆ ನಂಬರ್ ಫೈಯಲ್ಲಿ ತೆಗಿತಾ ಇದ್ದೀನಿ ಮೆಜರ್ಮೆಂಟು. ನೋಡಿ ಫುಲ್ಲು ಕೈಯೆಲ್ಲ ಬಂಡಾಗ್ಬಿಟ್ಟೈತೆ. ಮಲ್ಕೊಂಡೇ ಮಾಡ್ತಾಯಿದ್ದೀನಿ, ಇನ್ನೇನು ಮಾಡೋದು? ಕೂತ್ಕೊಂಡು ಮಾಡೋಕ್ಕೋದ್ರೆ ಕಾಲು ಊತ ಬಂದಿದೆ. ಅದಕ್ಕೆ ಮಲ್ಕೊಂಡಿದ್ದೀನಿ. ಮಲ್ಕೊಂಡು ಏನಾದ್ರು ಒಂದು ಮಾಡೋಣ ಸುಮ್ಮನೆ ಯಾಕೆ ಅಂತ.
ರಿಂಕು ಹೊಡೆದಾಕ್ಬಿಡ್ತೀನಿ, ತೀಟೆ ಮಾಡ್ತಾವ ನಾನು.
ಒಂದಷ್ಟು ಮೆಜರ್ಮೆಂಟ್ ತೆಗೆದಿರೋ ಅಂಥದ್ದು ತಗೊಂಡು ಬೀಡ್ ಮಾಡ್ತಾಯಿದ್ದೀನಿ. ಇದು ರುದ್ರಾಕ್ಷಿ ಬೀಡ್ ಮಾಡಬೇಕು, ಅದಕ್ಕೋಸ್ಕರ ಇವಾಗ ಮಾಡೋದಕ್ಕಾಗಲ್ಲ. ಸೊ ಬೆಳಗ್ಗೆ ಮಾಡ್ತೀನಿ. ಇವಾಗ ಆಲ್ರೆಡಿ ಹನ್ನೊಂದು ಗಂಟೆ ಆಗಿಬಿಟ್ಟೈತೆ ಟೈಮು. ಸೊ ವೀಡಿಯೋ ಎಡಿಟಿಂಗ್ ಮಾಡಿ ಮಲಗೋ ಹೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಟೈಮ್ ಆಗಲ್ಲ ಹನ್ನೊಂದು ಹೊತ್ತು. ಸೊ ಇವಾಗ ಮಲ್ಕೊತೀನಿ.
ಮಲ್ಕೊಳಪ್ಪ ರಿಂಕು, ಏನು ನೋಡ್ತಿದ್ಯಾ? ಮಲ್ಕೊ, ಒಳಗಡೆ ಹೋಗಿ. ಏನು ಆಕಾಶ ನೋಡ್ಬಿಟ್ಟು ಭೂಮಿನೂ ನೋಡ್ತೈತೆ. ರಿಂಕು, ಏಯ್ ರಿಂಕು, ರಿಂಕು ನೋಡು ಇಲ್ಲಿ. ರಿಂಕು, ಯಾಕಪ್ಪ ಮಲ್ಕ ಮಲ್ಕೋ ಹೋಗು, ಟೈಮ್ ಆಗಲೇ ಹನ್ನೊಂದುವರೆ ಆಯಿತು. ಪಚ ತಲೆ ಹಾಕೊಂಡು ನೋಡ್ತಾವನು ಈಚೆಗೆ.